ಬೆಂಗಳೂರಿನ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಕೋಡಿಪಾಳ್ಯದ ಗುಟ್ಟೆ ಆಂಜನೇಯ ದೇವಸ್ಥಾನದ ಹತ್ತಿರವಿರುವ ಜೈಭೀಮ್ ಮಹಿಳಾ ಸೇನೆ ಕಚೇರಿ ಮೇಲೆ ಕೆಲವು ಜನ ದಾಳಿ ಮಾಡಿ ಅಲ್ಲಿರುವ ಸಂಘಟನೆ ಮಹಿಳೆಯರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮತ್ತು ದಲಿತ ಸಮುದಾಯವನ್ನು ಉದ್ದೇಶಿಸಿ ಕೆಟ್ಟದಾಗಿ ಬಿಂಬಿಸಿ ಮನಬಂದಂತೆ ಬೈಗುಳಗಳನ್ನು ಬೈದು ಮಹಿಳೆಯರ ವಿಡಿಯೋ ಚಿತ್ರಣ ಮಾಡಿಕೊಂಡು ಉದ್ದಟತನ ಮೆರೆದಿದ್ದಾರೆ. ಅಭಿಗೌಡ, ಕುಮಾರಗೌಡ ಹಾಗೂ ಅವರ ಬೆಂಬಲಿಗರು ಬಂದು ನೀವು ವಾಸವಿರುವ ಈ ಜಾಗ ನಮ್ಮದು, ಹೀಗಾಗಿ ನೀವು ಜಾಗ ಖಾಲಿ ಮಾಡಬೇಕೆಂದು ಮಹಿಳೆಯರ ಮೇಲೆ ಕೋಪ ತಾಪ ತೋರಿಸಿ ದರ್ಪ ಮೆರೆದಿದ್ದಾರೆ.
ನನ್ನ ಹೆಸರು ಮಹಾಲಕ್ಷ್ಮಿ ಅಂತೇಳಿ, ಆ, ಜೈ ಭೀಮ್ ಮಹಿಳಾ ಸೇನೆ ಅಂತೇಳಿ ನಮ್ಮ ಆಫೀಸ್ ಹೆಸರು. ಸೊ ಸುಮಾರು ದಿನಗಳಿಂದ ನಾವು ರವಿಕುಮಾರ್ ಅನ್ನೋರ ಹತ್ರ ಈ ಆಫೀಸ್ನ ಬಾಡಿಗೆಗೆ ತಗೊಂಡು ನಮ್ಮ ಕೆಲಸಗಳು ನಮ್ಮ ಸಾಮಾನ್ಯವಾಗಿರುತ್ತಲ್ಲ ದಲಿತ ಪರ ಹೋರಾಟಗಳು ಕೆಲಸಗಳು ಮಾಡ್ಕೊಂಡು ಓಡಾಡ್ತಾ ಇದ್ದೇವೆ. ಸೊ ಇದು ಏನಾಗಿದೆ ಅಂತಂದ್ರೆ ಈ ಈ ಈ ಒಂದು ಆಫೀಸ್ ಮೇಲೆ ಏನೋ ಪ್ರಾ ಇದು ಇಶ್ಯೂಸ್ ಇದೆ ಅಂತ, ಲೀಗಲ್ ಆಗಿ ಇಶ್ಯೂಸ್ ಇದೆ ಅಂತ ಹೇಳಿದ್ದಾರೆ. ಬಟ್ ಅದನ್ನ ಅವ್ರವ್ರ ಪರಿಹಾರ ಮಾಡ್ಕೊಳ್ಳೋದೆಲ್ಲ ಏಕಾಏಕಿ ನಮ್ಮ ಆಫೀಸ್ ಹತ್ರ ಬರೋದು, ಆಫೀಸ್ ಹತ್ರ ಬಂದ್ಬಿಟ್ಟು ನಾವೆಲ್ಲ ಹೆಣ್ಮಕ್ಳೆಲ್ಲ ಕುತ್ಕೊಂಡಿದ್ದಾಗ ಏಕಾಏಕಿ ಹಲ್ಲೆ ಮಾಡೋದು. ಅದೆಲ್ಲ ಚಂದನ್ ಗೌಡ ಮತ್ತೆ ಚಂದನ್ ಗೌಡ, ಹಬಿಗೌಡ ಅವರೇನೋ ಲಾಯರ್ ಅಂತೆ. ಅದಕ್ಕೆ ನಾನು ಕೋರ್ಟಲ್ಲಿ ಹೋಗಿ ಮಾತಾಡ್ಕೊಳ್ಳಿ, ಕೋರ್ಟಲ್ಲಿದೆ ಇಶ್ಯೂಸು, ನೀವೇನಿದೆಯೋ ಅದನ್ನ ಕೋರ್ಟಲ್ಲಿ ಮಾತಾಡ್ಕೊಳ್ಳಿ ಅಂತ ಹೇಳಿದ್ರು ಕೇಳೋಲ್ಲ, ಬಾಯಿಗೆ ಬಂದಂಗೆ ಮಾತಾಡೋದು. ಇಲ್ಲಿ ನಾವು ಕುತ್ಕೊಂಡಿದ್ದೇವೆ ಹೆಣ್ಮಕ್ಳು ಸುಮಾರು ಒಂದು ಹನ್ನೆರಡು ಜನ, ನಮ್ಮ ಕೆಲಸ ನಾವು ಮಾಡ್ಕೋತಾ ಇದ್ದೇವೆ, ಸಂಘಟನೆ ಕೆಲಸಗಳನ್ನ. ಏಕಾಏಕಿ ಬಂದ್ಬಿಟ್ಟು ಹಲ್ಲೆ ಮಾಡೋದು, ನೀವು ಹೊಲ್ಮಾದಿಗರು, ಯಾಕೆ ಇಲ್ಲಿಗೆ ಬಂದಿದ್ದೀರಾ, ಯಾವ ಆಫೀಸ್ ನಿಮ್ದು, ಆ ಏನಕ್ಕೆ ಇಟ್ಕೊಂಡಿದ್ದೀರಾ, ಎಲ್ಲ ಹೋಗ್ರಿ ಅಂತೇಳಿ ಹೊ- ಏಕಾಏಕಿ ಒಳಗೆ ನುಗ್ಗಿದ್ದಾರೆ ಸರ್ ಎಲ್ಲ. ಅವರು ಲಾಯರ್ ಅಂತೆ. ಲಾಯರ್ ಆಗಿ ನೀವು ಈ ಥರ ಮಾಡಿದಾಗ ಒಂದು ಸ್ವಲ್ಪ ಮನ್ಸಿಗೆ ನೋವಾಗುತ್ತೆ. ಕಾನೂನು ಗೊತ್ತಿರೋರೆ ಕಾನೂನನ್ನ ಉಲ್ಲಂಘನೆ ಮಾಡಿದಾಗ ಬೇಜಾರಾಗುತ್ತೆ. ನಮ್ಮ ಹೆಣ್ಮಕ್ಳೆಲ್ಲ ತುಂಬ ಭಯ ಪಟ್ಟಿದ್ದಾರೆ. ಮತ್ತೆ ಜೊತೆಗೆ ಇದು ಒಂದು ಫಸ್ಟ್ ಟೈಮ್ ಅಲ್ಲ ಸರ್, ಇದು ಫಸ್ಟ್ ಒಂದ್ಸತಿ ಆಗಿದೆ. ಅದನ್ನ ಆಗ್ಲೇ ಕೋರ್ಟಲ್ಲಿ ಮಾತಾಡ್ಕೊಳ್ಳಿ ನೀವು ಅಂತಲೂ ಹೇಳಿದ್ದಾಗಿದೆ. ನಿಮ್ಮ ನಿಮ್ಮ ಸಮಸ್ಯೆ ಏನಿದೆ ಅದನ್ನ ಬಗೆಹರಿಸ್ಕೊಳ್ಳಿ, ನಮ್ಮ ತನಕ ಬರಬೇಡಿ ಅಂದ್ರೂ ಪದೇ ಪದೇ ಈ ಥರ ಬಂದು ಮಾನಸಿಕವಾಗಿ ಹಿಂಸೆ ಕೊಟ್ಕೊಂಡು ಆಫೀಸಲ್ಲಿರೋ ಹೆಣ್ಮಕ್ಳಿಗೆಲ್ಲ ಎದುರಿಸೋದು. ಹಿಂದೆ ಒಂದು ಹೆಣ್ಮಗಳಿದ್ದಾರೆ, ಅವರು ಹೇ ಮನೆಗೆ ಸ್ನಾನ ಮಾಡ್ತಾ ಇದ್ದಾರಂತೆ, ಏಕಾಏಕಿ ನುಗ್ಗಿರೋದು. ಒಂದು ಹತ್ತು ಹದಿನೈದು ಜನ ಒಳಗೆ ನುಗ್ಬಿಟ್ಟು ಆ, ಬ ಕರೆಸಿ, ಯಾರಿದ್ದಾರ ಕರೆಸಿ, ಹಂಗೆ ಕರೆಸಿ ಹಿಂಗೆ ಕರೆಸಿ, ಇಲ್ಲ ಹೊರಗಡೆ ಹೋಗು ನಿನ್ನ ಸಾಮಾನೆಲ್ಲ ತಗೊಂಡು ಅಂತ ಆ ಹೆಣ್ಮಗಳು ಎದುರಿಸಿದ್ದಾರೆ. ನಾವು ಸಂಘಟನೆ ಹೋರಾಟ ಮಾಡೋಕ್ಕೆ ಅಂತ ಆಫೀಸ್ ಮಾಡ್ಕೊಂಡು ನಮಗೆ ಇಷ್ಟು ಥ್ರೆಟ್ ಮಾಡಿದ್ರೆ ಆ, ಬೇರೆ ಸಾಮಾನ್ಯ ಹೆಣ್ಮಕ್ಳು ಕತೆ ಏನಾಗಬೇಕು ಅನ್ನೋದು ಒಂದಿದು. ಮತ್ತೆ ಇದು ಫಸ್ಟ್ ಚಂದನ್ ಗೌಡ ಮಾತೆತ್ತಿದ್ರೆ ಹೇಳೋದು ನಾನು ಲಾಯರು, ನನಗೆ ಗೊತ್ತಿದೆ ಹಾಗೆ ಹೇಗೆ ಅಂತ ಹೇಳ್ತಾರೆ, ಅಧಿಕಾರಿಗಳು ಗೊತ್ತಿದ್ದಾರೆ ಅಂತಾರೆ. ಆದ್ರೆ ಇಲ್ಲಿ ಬಂದಿರೋದು ವಿಚಾರ ಒಂದು ಮುಖ್ಯವಾದ ವಿಚಾರ ಏನಂದ್ರೆ, ಆ, ದಲಿತರದು ದಲಿತರ ಹೆಣ್ಮಕ್ಳೆಲ್ಲ ಒಟ್ಟಿಗೆ ಸೇರ್ಕೊಂಡು ಕುತ್ಕೊಂಡಿದೀವಿ ಅಂದ ತಕ್ಷಣ ಹೊಲ್ಮಾದಿಗರು ಅಲ್ಲಿ ಕೆಲಸ ಮಾಡಬಾರ್ದು ಅಂತ ಏನಿಲ್ಲ. ಏ ನೀವು ಹೊಲ್ಮಾದಿಗರು, ನಿಮ್ಮನ್ನ ಕೊಲೆ ಮಾಡಿಸ್ತೀನಿ, ಹಂಗ್ ಮಾಡಿಸ್ತೀನಿ, ಹೊರಗಡೆ ಎಸಿತೀನಿ, ಆಫೀಸ್ನೆಲ್ಲ ವಸ್ತು ಆಫೀಸ್ದು ವಸ್ತುಗಳನ್ನೆಲ್ಲ ಹೊರಗಡೆ ಎಸಿತೀನಿ ಅಂತ ಏಕಾಏಕಿ ನುಗ್ಗಿದ್ರೆ ಯಾವುದೇ ಹೆಣ್ಮಕ್ಳಿಗಾದ್ರೂ ಭಯ ಆಗುತ್ತೆ. ನಮಗೆ ತುಂಬಾ ಭಯ ಆಗಿದೆ. ಈ ಈ ಗುಂಡಾಗಳು ಚಂದನ್ ಗೌಡ, ಅಭಿಗೌಡ ಜೊತೆಗೆ ಈ ಗುಂ ಜೊತೆಗೆ ಒಂದು ನಲ್ವತ್ತು ಜನ ಗುಂಡಾಗಳು ಬಂದಿದ್ರು ಸರ್. ಆ ಗುಂಡಾಗಳ ಬಗ್ಗೆ ತುಂಬಾ ಭಯ ಇದೆ ನಮಗೆ. ಕಾನೂನು ರೀತಿನಲ್ಲಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಮೇಲಧಿಕಾರಿಗಳು ಯಾರ್ಯಾರಿದ್ದಾರೆ ಅವ್ರು ನಮ್ಗೆ ರಕ್ಷಣೆ ಕೊಟ್ಟು ನ್ಯಾಯ ಕೊಡ್ಬೇಕಂತ ಕೇಳ್ಕೊತೀವಿ ಸರ್.
ಈಗ ಮುಂಚೆ ನಿಮಗೆ ಕೊಟ್ಟ
ಏ ಒಲ್ಮಾದಿಗರು ಅಂಬೇಡ್ಕರ್ ಹೆಸರು ಹೇಳ್ಕೊಂಡ್ ಬರ್ತೀರಾ, ಈಚೆ ಕಡೆ ಕೆಸಿರೋ ವಸ್ತುಗಳನ್ನೆಲ್ಲ ಈಚೆ ಕಡೆ ಕೆಸೆಯೋದು ಒಂಥರ ಹೆಂಗೆ ಅಂದ್ರೆ ಏಕಾಏಕಿ ಒಂದೇ ಸತಿ ಹೊರಗಡೆ ಬೋರ್ಡ್ ಕಿತ್ತಾಕು ಮುಟ್ಟು ಅಂತ ತುಂಬಾ.
ಈಚೆ ಕಡೆ ಸಿ ಬೋರ್ಡ್ ಕಿತ್ತಾಕು. ಲಾಸ್ಟ್ ಟೈಮು ಒಂದ್ಸಲಿ ಬೋರ್ಡ್ ಎಲ್ಲ ಕಿತ್ತಾಕಿದ್ರು. ನಾವು ಅದ್ರ ಬಗ್ಗೆನೂ ನಾವು ದೂರು ಕೊಟ್ಟಿದ್ವಿ.
ಮೇಡಮ್, ಈಗ ಕಾನೂನು ನಡಿನಲ್ಲಿ ಈಗ ನಿಂದನೆ ಮಾಡಿರೋದಕ್ಕೆ ನೀವು ಅವ್ರ ಮೇಲೆ ಏನಾದರೂ ಕಾನೂನು ಕ್ರಮಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾ, ನಾವು ಕಂಪ್ಲೇಂಟ್ ಕೊಡ್ತಾ ಇದೀವಿ ಸರ್. ನಾವೆಲ್ಲ ಸೇರಿ ಇವಾಗ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇದ್ದೇವೆ
ಕಂಪ್ಲೇಂಟು ಫಸ್ಟು ಕೊಟ್ಟಿದ್ದೀವಿ ಸರ್. ಅವರು ಪದೇ ಪದೇ ಏನಂದ್ರೆ ಒಂದು ತಿಂಗಳು ಎರಡು ಕೆಂಗೇರಿ ಸ್ಟೇಷನ್ಗೆ ಕೊಟ್ಟಿದ್ದೀವಿ.
ಯಾವ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿರೋದು? ಹ್ಞೂ.
ಒಂದು ತಿಂಗಳು ಎರಡು ತಿಂಗಳು ಸುಮ್ಮನೆ ಇರ್ತಾರೆ, ಮತ್ತೆ ಮತ್ತೆ ಬಂದ್ಬಿಟ್ಟು ಕಿರಿಕಿರಿ ಮಾಡ್ತಾರೆ. ಲಾಸ್ಟ್ ಸತಿ ಬಂದ್ಬಿಟ್ಟು ನನ್ನ ಹತ್ರನೇ ಬೇರೆ ಥರ ಇದು ಮಾಡಿದ್ರು. ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಬಿಟ್ಟು ಬಂದಿದ್ದೀನಿ. ಸುಮ್ಮನೆ ಅನ್ನೆಸರಿ ಏನೋ ಒಂಥರ ಕಿರಿಕಿರಿ ಮಾಡೋದು. ಅದಕ್ಕೆ ಆಯ್ತು ಅಂದ್ಬಿಟ್ಟು ಹೋಗಿ ಕಂ
ದೂರುದಾರರು ಯಾರು? ಕಂಪ್ಲೇಂಟ್ ಕೊಟ್ಟಿರೋರು ಯಾರು?
ನಾನೇ ಕೊಟ್ಟಿದ್ದೀನಿ.
ಹೆಸರು ಹೇಳಿ.
ಪುಣ್ಯಾಗ ಪುಣ್ಯ.
ಹ್ಞೂ.
ಸರ್. ಇದೇ ವಿಚಾರವಾಗಿ
ಯಾವ ಡೇಟಲ್ಲಿ ಕೊಟ್ಟಿರೋದು ಕಂಪ್ಲೇಂಟು?
ಸರ್, ಈಗ ಒಂದು ಮೂರ್ನಾಲ್ಕು ತಿಂಗಳು ಆಗಿರ್ಬೋದು. ಡೇಟು ಅದು ಇದರಲ್ಲಿದೆ, ಕಾಪಿಲಿದೆ, ಕೊಡ್ತೀನಿ ಬೇಕಾದರೆ.
ಪೊಲೀಸ್ನವ್ರು ಬಂದಿದ್ರಾ ಇಲ್ಲಿ?
ಕಂಪ್ಲೇಂಟು ಕೊಟ್ಟಿದ್ದೀನಿ, ಇದು ಮಾಡಿದ್ದೀನಿ.
ಹಾಂ ಸರ್, ಬಂದಿದ್ರು
ಮತ್ತೆ ಅದಾದಮೇಲೆ ನನಗೆ ಯಾರು ಪೊಲೀಸ್ನವರಾಗಲಿ ಇದಾಗಲಿ ಕರೆಸಿಲ್ಲ. ನಾನೇ ಎರಡು ಸಲ ಸ್ಟೇಷನ್ಗೂ ಕಾಲ್ ಮಾಡಿದ್ದೀನಿ. ಅದ್ರ ಬಗ್ಗೆ ಯಾವುದೇ ಥರ ಇದಿಲ್ಲ. ಒಂದ್ಸಲಿ ಬಂದ್ಬಿಟ್ಟು ಇದು ಬೋರ್ಡ್ ಎಲ್ಲ ಕಿತ್ತಾಕ್ಬಿಟ್ಟು ಇದೆಲ್ಲ ಮಾಡ್ಬಿಟ್ಟು ಹೋಗಿದ್ರು. ಅವಾಗಲೂ ಕೂಡ ನಾವು ದೂರು ಕೊಟ್ವಿ. ಸೊ ಯಾವುದು ಅದು ಅಷ್ಟು ರೆಸ್ಪಾನ್ಸ್ ಇಲ್ಲ ಸರ್.
ಸರ್. ಇವತ್ತಾಗಿರೋ ಇನ್ಸಿಡೆಂಟಿನಲ್ಲಿ ಏನು ಹೋಗ್ಬೇಕು, ಅಟ್ರಾಸಿಟಿ ಅವರ ಮೇಲೆ ಮಾಡ್ತಾ ಇದ್ದೀವಿ ಸರ್. ಇಷ್ಟು ಜನ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಅವ್ರ ಮೇಲೆ ಅಟ್ರಾಸಿಟಿ ಸಿಟಿನ ನಾನೇ ಕೊಡ್ತಾ ಇದ್ದೀನಿ. ನನ್ನ ಹೆಸರು ಮಹಾಲಕ್ಷ್ಮಿ ಅಂತೇಳಿ. ಇದೇ ಸಂಘಟನೆಯಲ್ಲಿ ಕೆಲಸ ಮಾಡ್ತಿರೋ ಹೆಣ್ಮಗಳು, ಪದಾಧಿಕಾರಿ ನಾನು. ಯಾಕಂದ್ರೆ ತುಂಬಾ ಅನ್ಯಾಯ ಆಗ್ತಿದೆ. ಪದೇ ಪದೇ ಒಂದ್ಸತಿ ಬರೀ ಮಾತಲ್ಲಿ ಹೇಳಿದ್ರೆ ಕೇಳ್ತಾ ಇಲ್ಲ ಮನುಷ್ಯ. ಮತ್ತೆ ಜಾತಿ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡಿದ್ರೆ, ಹೊಲ್ಮಾದಿಗರು ಅಂಬೇಡ್ಕರ್ನ ಬಳಸ್ಕೋತೀರಾ, ಬೋರ್ಡ್ ಕಿತ್ತಾಕ್ರಿ, ಅಲ್ಲಿರೋ ವಸ್ತುಗಳನ್ನ ತೆಗ್ದಾಕ್ರಿ, ಹಾಗೆ ಹೇಗೆ ಅಂತ ಹೀನಾಯವಾಗಿ ಮಾತಾಡುವಾಗ ಸಹಿಸೋಕ್ಕಾಗಲ್ಲ. ಯಾವುದೇ ಸ್ವಾಭಿಮಾನ ಇರುವಂತ ಹೆಣ್ಮಕ್ಳು ಅಂಬೇಡ್ಕರ್ ವಾದಿಗಳು ಯಾರು ಸಹಿಸಲ್ಲ ಇದನ್ನ. ಅವ್ರ ದರ್ಪ ಏನಿದ್ರು ಬೇರೆ ಕಡೆ ತೋರಿಸ್ಕೊಳ್ಳಿ, ಲಾಯರನ್ನ ದರ್ಪ ಬೇರೆ ಕಡೆ ತೋರಿಸ್ಕೋಬೇಕು. ನಮ್ಮ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನನೇ ಉಲ್ಲಂಘಿಸ್ಕೊಂಡು ಹೋಗೋವಾಗ ಒಬ್ಬ ಲಾಯರ್ ಆಗಿ ಅವ್ರಿಗೊಂದು ತಕ್ಕ ಪಾಠ ಕಲಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದರಿಂದ ನಾನು ಕೋರ್ಟಲ್ಲಿ ಇದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಸರ್. ಅಟ್ರಾಸಿಟಿ ಮಾಡ್ತಾ ಇದ್ದೇನೆ ಅವ್ರು.